ಸ್ವಾತಂತ್ರ್ಯ ಹೋರಾಟ ಇಡೀ ದೇಶಕ್ಕೆ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿದಂತ ನೆಲ. ಇಂಥ ಪುಣ್ಯ ಭೂಮಿಯಲ್ಲಿ ಜನಾಕ್ರೋಶ ಯಾಕೆ ಅಂತ ಕೇಳಿದ್ರೆ, ಆಳ್ತಾ ಇರುವಂತ ಕರ್ನಾಟಕ ಸರ್ಕಾರ ಜನಪರವಾದಂತ ಕೆಲಸಗಳನ್ನು ಮಾಡ್ತೇವೆ ಅನ್ನೋ ಕಾರಣಕ್ಕೆ ಒಂದಷ್ಟು ಸಮಯವನ್ನು ಕೊಡಬೇಕಾಗಿತ್ತು. ಎರಡು ವರ್ಷಗಳಿಗೂ ಮಿಕ್ಕಿ ಇವತ್ತು ಸರ್ಕಾರ ನಡೀತಾ ಇದೆ. ನನಗನ್ಸುತ್ತೆ ಸರ್ಕಾರ ಕೆಳಗೆ ಕೆಳಗಿಳಿಬೇಕು ಅನಿಸ್ತಾ ಇಲ್ಲ. ಯಾಕೆಂದ್ರೆ ಸರ್ಕಾರವೇ ಜೀವಂತ ಇಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಆಡಳಿತಾತ್ಮಕವಾಗಿ ಸಂಪೂರ್ಣ ಶವವಾಗಿರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರುವಂತಹ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ನಳಿನ್ ಕುಮಾರ್ ನೇತೃತ್ವದಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ಈ ಹೋರಾಟವನ್ನ, ಜನಾಕ್ರೋಶದ ಹೋರಾಟವನ್ನು ಕೈಗೆತ್ತಿಕೊಳ್ಳಬೇಕಾದಂತ ಅನಿವಾರ್ಯತೆ ಇದೆ. ಊಹೆ ಮಾಡಿದ್ದೀರಾ ನಮ್ಮ ಕಾರ್ಯಕರ್ತರು, ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಜನಾಕ್ರೋಶ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಿದೆ ಕಾನೂನು ಕರ್ನಾಟಕದಲ್ಲಿ? ನಾನು ಕೇಳ್ತೇನೆ ಪರಮೇಶ್ವರ್ ಅವರಿಗೆ, ನಾನು ಕೇಳ್ತೇನೆ ಸಿದ್ದರಾಮಯ್ಯನವರಿಗೆ, ನಾನು ಕೇಳ್ತೇನೆ ಉಪಮುಖ್ಯಮಂತ್ರಿ ಡಿ ಕೆ she ಅವರಿಗೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟುವಾಗಿರುವಂತಹ ಪರಿಸ್ಥಿತಿ ಬಂತು. ಪ್ರವೀಣ್ ನೆಟ್ಟಾರ್ನನ್ನ, ಆ ಪ್ರವೀಣ್ ನೆಟ್ಟಾರ್ನನ್ನ ಯಾರೋ ಒಬ್ಬ ದುರುಳ ಕೊಲೆ ಮಾಡ್ತಾನೆ. ಅವನನ್ನ ಅವನ ಕಚೇರಿಯಲ್ಲಿ ಕುಳಿತಂತ ಪ್ರವೀಣ್ ನೆಟ್ಟಾರ್ನನ್ನ ಕೊಲೆ ಮಾಡಿ ಕುತ್ತಿಗೆಯನ್ನ ಕತ್ತರಿಸಿ ಕೊಲೆ ಮಾಡಿದಂತ ಆರೋಪಿ ಕೋರ್ಟಿಗೆ ಬರ್ತಾ ಇದ್ರೆ ಪೊಲೀಸರ ಸಮಕ್ಷಮದಲ್ಲಿ ಆ ಆರೋಪಿ ಹಣೆಗೆ ಮುತ್ತಿಕ್ಕುವಂತ ಕೆಲಸಗಳು ನಡೆಯುತ್ತೆ. ಏನ್ ಮಾಡ್ತಾ ಇದ್ದೀರಿ ನೀವು ಸರ್ಕಾರ? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಯಾವ ಆರೋಪಿಯನ್ನ, ಕೊಲೆಗಡಕರನ್ನ ನ್ಯಾಯಾಲಯಕ್ಕೆ ಕರೆತರುವಾಗ ಅವನ ಹಣೆಗೆ ಮುತ್ತಿಕ್ಕುವಂತ ಕ್ರೂರ ಕತ್ತಿ ನಡೀತು, ಅಣಕ ನಡೆಯಿತು ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಮೌನ ವಹಿಸಿದ್ ಯಾಕೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಕೇಳಬೇಕು. ಮೈಸೂರು ಜಿಲ್ಲೆ ಉದಯಗಿರಿಯಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಇಡಲಾಗುತ್ತೆ. ಪೊಲೀಸ್ ಠಾಣೆಗೆ ಬೆಂಕಿ ಇಟ್ಟಾಗ ಒಬ್ಬ ವರಿಷ್ಠ ಪೊಲೀಸ್ ಅಧಿಕಾರಿಯನ್ನ ತಲೆಯೊಡೆಯುವಂತಹ ಪರಿಸ್ಥಿತಿ ಬಂತಲ್ಲ, ಎಲ್ಲಿದೆ ಕಾನೂನು ವ್ಯವಸ್ಥೆ? ಪೊಲೀಸ್ ಠಾಣೆಗೆ ಬೆಂಕಿ ಇಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿ ಪೊಲೀಸರ ತಲೆ ಹಿಡಿಯುವಂತಹ ಪರಿಸ್ಥಿತಿ ನಿರ್ಮಾಣವಾದಾಗ ಈ ರಾಜ್ಯದಲ್ಲಿ ಎಲ್ಲಿಯಾದ್ರೂ ಕಾನೂನು ಸುವ್ಯವಸ್ಥೆ ಇದೆ ಅಂತ ಅನಿಸುತ್ತಾ? ಕುಕ್ಕರ್ನಲ್ಲಿ ಅನ್ನ ಬೇಯಿಸುವಂತ ಕುಕ್ಕರ್ನಲ್ಲಿ ಬಾಂಬ್ ಇಟ್ಕೊಂಡು ಕನ್ನಡ ಶಾಲೆಯ ಮಕ್ಕಳ ಮಧ್ಯೆ ಇಡ್ಲಿಕ್ಕೆ ಹೋದಂತ ರಾಷ್ಟ್ರದ್ರೋಹಿಗಳು ಮತ್ತು ಭಯೋತ್ಪಾದಕರನ್ನ ಹುಟ್ಟಡಗಿಸಬೇಕಾದಂತ ಸರ್ಕಾರ, ಆ ಸರ್ಕಾರದ ವರಿಷ್ಠ ಮಂತ್ರಿ ಆ ಭಯೋತ್ಪಾದಕರನ್ನ ಆ ಕುಕ್ಕರ್ನಲ್ಲಿ ಬಾಂಬ್ ಇಟ್ಕೊಂಡು ಹೋಗಿರುವಂತ ಕನ್ನಡ ಶಾಲೆಯ ಮಕ್ಕಳ ಮಧ್ಯೆ ಇಡ್ಲಿಕ್ಕೆ ಹೋದಂತ ಭಯೋತ್ಪಾದಕನನ್ನ ನಮ್ಮ ಬ್ರದರ್ಸ್ ಅಂತ ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ನಾನು ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೆ, ವರಿಷ್ಠ ಪೊಲೀಸ್ ಅಧಿಕಾರಿಯವರಿಗೆ ಪ್ರಶ್ನೆ ಮಾಡಬೇಕು, ಏನಾಗಿದೆ ನಿಮಗೆ? ಒಂದು ಸರ್ಕಾರ ಹೋಗುತ್ತೆ ಬರುತ್ತೆ, ಅಧಿಕಾರ ಬರುತ್ತೆ ಹೋಗುತ್ತೆ. ನಾವೆಲ್ಲ ಸಾಮಾನ್ಯ ಜನರಾಗಿದ್ದವರು, ಮಂತ್ರಿ ಆಗಿದ್ದೇವೆ, ಅಧಿಕಾರ ಹೋಗಿತ್ತು, ಒಂದೊಂದು ಸಾರಿ ಬರ್ಬೋದು ನಮಗೆ. ಆದ್ರೆ ಐಜಿ ಬರ್ತಾರೆ, ಐಜಿ ಬರ್ತಾರೆ, ಇನ್ಸ್ಪೆಕ್ಷನ್ ಮಾಡ್ತಾರೆ ಅಂತ ಹೇಳಿ ಭಾರತೀಯ ಜನತಾ ಪಕ್ಷದ ಆರೋಪಿತ ಕಾರ್ಯಕರ್ತರ ಕರ್ಕೊಂಡು ಹೋಗಿ ಮೈಯನ್ನು ಹುಡಿ ಮಾಡಿದ್ರಂತೆ. ಅದು ಯಾಕೆ ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ಕೇಳಿದ್ದಕ್ಕೋಸ್ಕರ ಭಟ್ಕಳದ ನಲವತ್ತು ಜನ ಕಾರ್ಯಕರ್ತರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ರಂತೆ. ಏನ್ ರಾಜ್ಯ ಇದು? ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಪೊಲೀಸರು ತಮ್ಮ ತಮ್ಮ ಮಿತಿಯೊಳಗೆ ಕೆಲಸ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಕರ್ನಾಟಕ ರಾಜ್ಯದ ಒಂದು ಲಕ್ಷ ಪೊಲೀಸರಿಗೆ ಅನ್ಯಾಯ ಆದಾಗ ಬೀದಿಗಿಳಿದು ಪೊಲೀಸರಿಗೆ ನ್ಯಾಯ ಕೊಟ್ಟಿದ್ದು ನ್ಯಾಯ ಕೇಳಿದ್ದು ಭಾರತೀಯ ಜನತಾ ಪಕ್ಷ ಅನ್ನೋದನ್ನು ಮರಿಬಾರದು. ತಪ್ಪು ನಡೆದರೆ ತಿದ್ದುಕೊಳ್ಳಬೇಕು. ರಾಜಕಾರಣಿ ಆಗಿರಲಿ, ಮಂತ್ರಿ ಆಗಿರಲಿ, ಶಾಸಕ ಆಗಿರಲಿ, ಪೊಲೀಸರಾಗಿರ್ಲಿ, ಸರ್ಕಾರಿ ಅಧಿಕಾರಿ ಆಗಿರಲಿ, ಡಿಸಿ ಆಗಿರಲಿ, ನಡೆದ ತಪ್ಪನ್ನು ಸರಿಪಡಿಸಿಕೊಳ್ಳಿ. ಅದಲ್ಲವಾದ್ರೆ ಭಾರತೀಯ ಜನತಾ ಪಕ್ಷ ವಿಜಯೇಂದ್ರ ಅವರ ಅನುಮತಿ ಪಡೆದು ಇಡೀ ಜಿಲ್ಲೆಯಾದ್ಯಂತ ಹೋರಾಟ ಕೈಗೆತ್ತಿಕೊಳ್ತೇವೆ. ಅನಿವಾರ್ಯವಾಗುತ್ತೆ ನಮಗೆ ಕಾರ್ಯಕರ್ತರ ರಕ್ಷಣೆ. ಎಲ್ಲಿದೆ ಸರ್ಕಾರ? ಯಾವ ಸ್ಥಿತಿಯಲ್ಲಿದೆ ಸರ್ಕಾರ? ಕರ್ನಾಟಕ ರಾಜ್ಯದಲ್ಲಿ ಬಡವರಿಗೆ ಒಂದೇ ಒಂದು ಮನೆ ಕೊಟ್ಟಂತ ಉದಾಹರಣೆ ಇದ್ರೆ ಹೇಳಿ. ಎರಡು ವರ್ಷಗಳಾಯ್ತು ನರೇಂದ್ರ ಮೋದಿ ಅವರ ಬಸವ ವಸತಿ, ರಾಜ್ಯ ಸರ್ಕಾರದ ವಸತಿ ವಸತಿ ಮನೆ ಇಲ್ಲ. ನರೇಂದ್ರ ಮೋದಿ ಅವರ ಕೊಟ್ಟ ಮನೆಗಳಿಗೆ, ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಮನೆಗಳಿಗೆ ಬೋರ್ಡ್ ಇಂದ ಸಿದ್ದರಾಮಯ್ಯ ಹಾಕೊಂಡು ಬಡವರ ಮನೆ, ಬಡವರ ಮನೆ, ಬಡವರ ಮನೆ ಅಂತಾರೆ. ಎಲ್ಲಿದೆ? ಜಲಜೀವನ ಯೋಜನೆ ಮೂಲಕ ಪ್ರತಿ ಗ್ರಾಮ ಪಂಚಾಯತ್ಗೆ ಕೋಟ್ಯಾಂತರ ರೂಪಾಯಿಯನ್ನು ಬಿಡುಗಡೆ ಮಾಡಿ ಆ ಶುದ್ಧ ನೀರು ಕುಡಿಬೇಕು ಅನ್ನುವಂಥ ಸಂಕಲ್ಪದ ದೃಷ್ಟಿ ಜೊತೆಯಲ್ಲಿ ಜಲಜೀವನ ಯೋಜನೆ ಅನುಷ್ಠಾನ ಆಗ್ತಾ ಇದೆಯಲ್ಲ, ಇದಕ್ಕೆ ಕೇಂದ್ರ ಸರ್ಕಾರ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಯಾವ ಮನೆಯಲ್ಲಿ ನಳ್ಳಿಯಲ್ಲಿ ನೀರು ಬರ್ತಾ ಇದೆ? ಟೆಂಡರ್ಗಳನ್ನ ಮಾಡಿ ಆ ಗುತ್ತಿಗೆದಾರರ ಮೂಲಕ ಕೆಲಸ ಮಾಡಬೇಕಾಗಿದ್ದ ಇಂಜಿನಿಯರ್ ಅವರು ಸರ್ಕಾರದ ಅಣಿತೆ ಅಂತ ಕೆಲಸ ಮಾಡುವಂತ ದಾರುಣ ಪರಿಸ್ಥಿತಿ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ವಿನಂತಿ ಮಾಡಲಿಕ್ಕೆ ಬಂದೆವು. ಜನ ಆಕ್ರೋಶಿತರಾಗಿದ್ದಾರೆ. ನೀವು ಈ ದೇಶದಲ್ಲಿರುವಂತಹ, ಈ ರಾಜ್ಯದಲ್ಲಿರುವಂತಹ ಮುಸ್ಲಿಂ ಬಂಧುಗಳಿಗೆ ಏನ್ ಬೇಕಾದ್ರೂ ಕೊಡಿ, ಹತ್ತು ಸಾವಿರ ಅಲ್ಲ ಹತ್ತು ಲಕ್ಷ ಕೋಟಿ ಕೊಡಿ, ನಮ್ಮ ಆಕ್ಷೇಪ ಇಲ್ಲ. ಆದ್ರೆ ಐವತ್ತೊಂದು ಪರ್ಸೆಂಟ್ ಇರುವಂತಹ ಹಿಂದೂ ಹಿಂದುಳಿದ ವರ್ಗದವರಿದ್ದಾರಲ್ಲ, ಆ ಹಿಂದುಳಿದ ವರ್ಗದವರಿಗೆ ನಿಮ್ಮ ಕಾರವಾರದಲ್ಲಿ ಒಂದು ಹಾಸ್ಟೆಲ್ ಸಿಗ್ತಾ ಇಲ್ಲ, ಆ ಹಿಂದುಳಿದವರಿಗೆ ಶಾಲೆ ಸಿಗ್ತಾ ಇಲ್ಲ, ಆ ಹಿಂದುಳಿದವರಿಗೆ ಆರೋಗ್ಯಕ್ಕೆ ಬೇಕಾದಂತ ಅನುಕೂಲಗಳು ಸಿಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಕೊಟ್ಟಂತ ಆಯುಷ್ಮಾನ್ ಭಾರತ್ ರಾಜ್ಯ ಸರ್ಕಾರದಲ್ಲಿ ಅನುಷ್ಠಾನ ಆಗ್ತಾ ಇಲ್ಲ. ಇಂಥ ದಾರುಣ ಪರಿಸ್ಥಿತಿ ಇದೆ. ಕಟ್ಟ ಕಡೆ ಮನುಷ್ಯ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಭಾಷಣದಲ್ಲಿ ಸಿದ್ದರಾಮಯ್ಯನವರೇ ನೀವು ಹೇಳ್ತೀರಿ, ಆದ್ರೆ ಆಕ್ರೋಶ ಎಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ ನಾನು. ಕರ್ನಾಟಕ ರಾಜ್ಯದಲ್ಲಿರುವಂತಹ ಪರಿಶಿಷ್ಟ ಪರಿಶಿಷ್ಟ ಪಂಗಡದ ಮೂವತ್ನಾಲ್ಕು ಸಾವಿರ ಕೋಟಿ ಹಣವನ್ನ ಗ್ಯಾರಂಟಿಗೆ ಉಪಯೋಗಿಸಿದ್ರಲ್ಲ, ಯಾರ ಹಣ ಇದು? ಯಾರ ಹಣ ಇದು? ಪರಿಶಿಷ್ಟ ಜಾತಿಗೆ ಮೀಸಲಿಡಬೇಕಾದಂತ ಹಣ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹನ್ನೊಂದು ಸಾವಿರ ಕೋಟಿ, ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹದಿನಾಲ್ಕು ಸಾವಿರ ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾಲ್ಕು ಸಾವಿರ ಕೋಟಿ, ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಆ ಪರಿಶಿಷ್ಟ ಜಾತಿಯ ಶಾಲೆಗೆ, ಆ ಪರಿಶಿಷ್ಟ ಜಾತಿಯ ಬಡವರ ಮನೆಗೆ, ಆ ಪರಿಶಿಷ್ಟ ಜಾತಿಯ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಬದುಕಿಗೆ ಕಟ್ಟಿಕೊಡಬೇಕಾದಂತ ಹಣವನ್ನು ತೆಗೆದು ನೀವು ಗ್ಯಾರಂಟಿಗೆ ಕೊಟ್ಟು ನಾವು ಪರಿಶಿಷ್ಟ ಜಾತಿ ಉದ್ಧಾರ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಯಾವ ನ್ಯಾಯ? ಇದಕ್ಕೋಸ್ಕರ ಆಕ್ರೋಶ. ಈ ಆಕ್ರೋಶ ಇರುವುದು ಇದಕ್ಕೋಸ್ಕರ ಆಕ್ರೋಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡ್ತಾ ಇರುವುದನ್ನ ಕೇಳಿದೆ ನಾನು. ಕಾಂಗ್ರೆಸ್ ಸರ್ಕಾರದವರು ಕೇಳಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡ್ತೀರಿ, ಆ ಪುಣ್ಯಾತ್ಮ ಈ ಭಾರತಕ್ಕೆ ಸಂವಿಧಾನ ಬರೆದು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹತ್ತಡಿ ಜಾಗ, ಅವರ ದೇಹವನ್ನ ಮಣ್ಣು ಮಾಡಲಿಕ್ಕೆ ಹತ್ತಡಿ ಜಾಗವನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿಲ್ಲ.
ಇಂದಿರಾ ಗಾಂಧಿ ಅವರಿಗೆ ನೂರು ಎಕರೆ, ರಾಜೀವ್ ಗಾಂಧಿ ಅವರಿಗೆ ನೂರು ಎಕರೆ, ಯಾರಿಗೆ ಎಷ್ಟು ಬೇಕಾದ್ರೂ ಕೊಡಿ, ನಮ್ಮ ಆಕ್ಷೇಪಗಳಿಲ್ಲ. ಆದ್ರೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹತ್ತಡಿ ಜಾಗ ಕೊಡದೆ ಅವರ ಪಾರ್ಥಿವ ಶರೀರ ಮುಂಬೈಗೆ ಸಾಗಿಸಿದಂತ ಕೀರ್ತಿ ಮತ್ತು ಅಪಮಾನ ಯಾರಿಗಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಅನ್ನೋದು ವಿಧಿ ಇದೇನು? ನಾನು ಕಾಂಗ್ರೆಸ್ಸಿನ ಗೆಳೆಯರಿಗೆ ಕೇಳ್ತೇನೆ, ಪ್ರಜಾಪ್ರಭುತ್ವದಲ್ಲಿ ವೈಯಕ್ತಿಕ ದ್ವೇಷಕ್ಕೆ ಅವಕಾಶಗಳಿಲ್ಲ. ಕಾಂಗ್ರೆಸ್ಸಿನ ಮುಖಂಡರಿಗೆ ಮತ್ತು ಕಾಂಗ್ರೆಸ್ ಗೆಳೆಯರಿಗೆಲ್ಲ ಕೇಳಬೇಕು ನಾನು, ಎಲ್ಲಿದ್ದೀರಿ ನೀವು? ನೀವು ಶಾಸಕರನ್ನು ಆಯ್ಕೆ ಮಾಡಿದ್ದು, ಕಾಂಗ್ರೆಸ್ಗೋಸ್ಕರ ಹತ್ತಾರು ವರ್ಷಗಳ ಕಾಲ ದುಡಿದದ್ದು, ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅನ್ಲಿಕ್ಕ? ವಿಧಾನಸೌಧದಲ್ಲಿ ಕುಳಿತುಕೊಂಡು ಪ್ರಜಾಪ್ರಭುತ್ವದ ದೇಗುಲಾಗಿರುವಂತಹ ವಿಧಾನಸೌಧ, ಕೆಂಗಲ್ ಹನುಮಂತಯ್ಯ ರಾಷ್ಟ್ರಭಕ್ತ ಕಟ್ಟಿ ಕೆಂಗಲ್ ಹನುಮಂತಯ್ಯನವರು ಕಟ್ಟಿದಂತಹ ವಿಧಾನಸೌಧ, ಕೆ ಸಿ ರೆಡ್ಡಿಯಿಂದ ರಾಮಕೃಷ್ಣ ಹೆಗಡೆ ಯಡಿಯೂರಪ್ಪನವರೆಗೆ ನನಗಿಂತ, ನನ್ನ ಜಾತಿಗಿಂತ, ನನ್ನ ಧರ್ಮಕ್ಕಿಂತ ನನ್ನ ದೇಶ ಮೊದಲು ಅನ್ನುವಂಥ ರಾಷ್ಟ್ರಭಕ್ತರು ತುಂಬಿರುವಂತಹ ವಿಧಾನಸೌಧದಲ್ಲಿ ಕುಳಿತುಕೊಂಡು ನಾಸೀರ್ ಹುಸೇನ್ ರಾಜ್ಯಸಭೆಗೆ ಆಯ್ಕೆಯಾದಾಗ ಕಾಂಗ್ರೆಸ್ ಪಕ್ಷ ಏನ್ ಹೇಳ್ತು? ಪಾಕಿಸ್ತಾನಕ್ಕೆ ಜೈ ಅಂದಿರಲ್ಲ, ನಾಚಿಕೆ ಆಗಿಲ್ವೇನು? ಇದಕ್ಕೋಸ್ಕರ ನೀವು ಬಡದಾಡಿ ಎಲ್ಲ ಕಾಂಗ್ರೆಸ್ ಶಾಸಕರನ್ನ ಆಯ್ಕೆ ಮಾಡಿದ್ರ? ಪ್ರಶ್ನೆಗೆ ಉತ್ತರ ಕೊಡುವಂತ ಕಾಲಗಳು ಬರ್ತಾ ಇದೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಸೆಳೆದು ನಿಲ್ಲಬೇಕಾದಂತ ಅನಿವಾರ್ಯತೆ ಇದೆ. ಒಂದು ಕಡೆಯಲ್ಲಿ ದ್ವೇಷದ ದಳ್ಳುರಿಯಾಗಿರುವಂತಹ ರಾಜಕಾರಣ, ಮತ್ತೊಂದು ಕಡೆಯಲ್ಲಿ ಭ್ರಷ್ಟಾಚಾರದ ಮಿತಿ ಮೀರಿರುವಂತಹ ರಾಜಕಾರಣ. ಇವತ್ತು ಸರ್ಕಾರದಲ್ಲಿರುವಂತಹ ವ್ಯವಸ್ಥೆಗಳು ಯಾವ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮಂತ್ರಿಯೂ ಕೂಡ ದೋಚುವುದರಲ್ಲಿದ್ದಾರೆ ಹೊರತು ಜನಜಾಗೃತಿಯ ಕೆಲಸಗಳನ್ನು ಮಾಡುವಂತ ವ್ಯವಸ್ಥೆ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಈ ಉತ್ತರ ಕನ್ನಡ ಜಿಲ್ಲೆಯ ಈ ನೆಲದ ಮೂಲಕ ವಿನಂತಿ ಮಾಡ್ತೇನೆ, ಅಂತಹ ಪರಿಸ್ಥಿತಿ ಅಪಪ್ರಚಾರಗಳ ನಡುವೆಯೂ ಕೂಡ ನಮ್ಮ ವಿಶ್ವೇಶ್ವರ ಕಾಗೇರಿ ಅವರನ್ನ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಆಯ್ಕೆ ಮಾಡಿ ಭಾರತೀಯ ಪಾರ್ಟಿಯ ಶಕ್ತಿಯನ್ನು ವೃದ್ಧಿಸಿದಂತ ದೇವದುರ್ಲಭ ಕಾರ್ಯಕರ್ತರು ನೀವು. ಇವತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಬಂದ ನಂತರ ರೈಲ್ವೆಯಲ್ಲಿ ಆಗಿರುವಂತಹ ಬದಲಾವಣೆ, ಬಿ ಎಸ್ ಎನ್ ಎಲ್ ಆಗಿರುವಂತಹ ಬದಲಾವಣೆಗಳು, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಗಿರುವಂತಹ ಬದಲಾವಣೆಗಳನ್ನು ನಾನು ಗಮನಿಸಿದ್ದೇನೆ. ಏಳೆಂಟು ತಿಂಗಳಾಯ್ತಷ್ಟೇ. ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬರ್ತಾ ಇದ್ದೇನೆ, ದಯವಿಟ್ಟು ಮುಂದಿನ ಚುನಾವಣೆ ಜಿಲ್ಲಾ ಪಂಚಾಯತ್ ಬರುತ್ತೆ, ತಾಲೂಕ್ ಪಂಚಾಯತ್ ಬರುತ್ತೆ, ನಗರಸಭೆ ಬರುತ್ತೆ, ಪುರಸಭೆ ಬರುತ್ತೆ, ಪಟ್ಟಣ ಪಂಚಾಯತ್ ಬರುತ್ತೆ, ಅವೆಲ್ಲವನ್ನು ಒಟ್ಟಾಗಿ ಒಂದಾಗಿ ಎದುರಿಸೋಣ. ಮುಂದಿನ ಚುನಾವಣೆಯಲ್ಲಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಿಶ್ಚಯವಾಗಿ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದೇ ಬರುತ್ತೆ ಅನ್ನುವಂತ ವಿಶ್ವಾಸದ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಒಟ್ಟಾಗಿ ಒಂದಾಗಿ ಕೆಲಸ ಮಾಡೋಣ. ಈ ಆಕ್ರೋಶದ ನೆಲೆ ಪ್ರತಿಯೊಂದು ಕ್ಷೇತ್ರ ಮಟ್ಟದಲ್ಲಿ, ಶಕ್ತಿ ಕೇಂದ್ರ ಮಟ್ಟದಲ್ಲಿ, ಮಹಾಶಕ್ತಿ ಕೇಂದ್ರ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ನಡಿಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಒಟ್ಟಾಗಿ ಒಂದಾಗಿ ಶ್ರಮಿಸೋಣ ಅಂತ ಹೇಳಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ, ಬೋಲೋ ಭಾರತ್ ಮಾತಾ ಕಿ.
ನೇರ ನಡೆನುಡಿಯ ನಿರರ್ಗಳ ಮಾತಿನ ಸರದಾರ ಶ್ರೀ.